ನಾನು ಹುಟ್ಟಿದಾಗ ಒಕ್ಕಲಿಗ, ಬೆಳೀತಾ ಬೆಳೀತಾ ವಿಶ್ವಮಾನವ
ಒಕ್ಕಲಿಗ ಆಗ್ಬಿಟ್ಟಿದ್ದಾನೆ ತಾವು. ಯಾವಾಗ ನನ್ಗೆ ಗೊತ್ತಿಲ್ಲಪ್ಪ, ಯಾವಾಗ ಹೊಸದಾಗಿ ಜಾತಿ ಸರ್ಟಿಫಿಕೇಟು ಹೊಸದಾಗಿ ಕೊಡ್ತಾ ಇದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಕ್ಕಲಿಗ ಆಗೋಗ್ಬಿಟ್ಟಿದ್ದ. 47 ವರ್ಷದ ನಂತರ ಕಾಂಗ್ರೆಸ್ ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟಿದ್ದೆ. ಈ ವ್ಯಕ್ತಿ ಯಾವಾಗ ಒಕ್ಕಲಿಗ ಆದ ನನಗೆ ಗೊತ್ತಿಲ್ಲ.
ಅನ್ನುವಂಥದ್ದು ಇದು ಅವಶ್ಯಕತೆ ಇದೆಯೇ? ಈಗ ಒಕ್ಕಲಿಗ ಸಮುದಾಯದ ಮತಗಳನ್ನು ನಾನು ಪಡೆದ್ಬಿಡ್ತೀನಿ ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಅವರಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನೀವು ನಾನು ಒಕ್ಕಲಿಗ ಅಲ್ಲ, ಇನ್ಯಾವ ಯಾವ ಕಮ್ಯುನಿಟಿ ಅಂತ ಮತ್ತೆ ನಾನು ಅವ್ರು ಹೇಳಿ, ಅವ್ರು ಯಾರು ಮಾತಾಡ್ತಾ ಇದ್ದಾರೆ ಅಂತ ದಯಮಾಡಿ ಹೇಳಿ. ಎಲ್ಲೋ ಒಂದು ಕಡೆ ಹೋಗಿ ಇನ್ಯಾವುದೋ ಜಾತಿ ಅಂತ ಹೇಳೋದು, ಒಕ್ಕಲಿಗರನ್ನ ಕನ್ಫ್ಯೂಷನ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದಾರೆ. ನಾನು ಎಲ್ಲೂ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹುಟ್ಟಿದಾಗ ಒಕ್ಕಲಿಗ, ಬೆಳೀತಾ ಬೆಳೀತಾ ವಿಶ್ವಮಾನವ. ನಾನು ಪ್ರತಿಯೊಬ್ಬರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ನೀವು ಕೇಳ್ತಾ ಇರುವಂಥ ಪ್ರಶ್ನೆಗೆ ನಾನು ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ನಾನು ಸರ್ಟಿಫಿಕೇಟನ್ನು ತಗೊಂಬಂದಿದ್ದೀನಿ. ನಾನು ಹುಟ್ಟಿದ್ದು ನೆಲಮಂಗಲ ತಾಲೂಕು, ಬೆಂಗಳೂರು ರೂರಲ್ ಜಿಲ್ಲೆ, ಕುಲುವನಹಳ್ಳಿ ಅಂತ. ಮೈಸೂರಿಗೆ ಬಂದು ಸೆಟ್ಲಾಗಿ ನಾನು 35 ವರ್ಷ ಆಯಿತು. ನಮ್ಮ ತಂದೆ ಹೆಸರು ಮುದ್ದಲಿಂಗೇಗೌಡ, ನಮ್ಮ ತಾಯಿ ಹೆಸರು ಸಾಕಮ್ಮ. ನಾನು ಮದುವೆ ಆಗಿರೋದು ಕನ್ನೇಗೌಡನ ಕೊಪ್ಪಲು, ಮೈಸೂರು. ನಮ್ಮ ಅತ್ತೆ ಮತ್ತು ನಮ್ಮ ಮಾವನ ಹೆಸರು KC Marigowda. ಅಲ್ಲಿ ಬೋರ್ಡ್ ಇದೆ, ತಾವು ಹೋಗಿ ಗಮನಿಸ್ಬೋದು. ಏನು ರಿಟೈರ್ಡ್ NCC officer. ನಮ್ಮ ಅತ್ತೆಯವರು ಲಕ್ಷ್ಮಿ, ನನ್ನ ವೈಫು ರೂಪಶ್ರೀ ಗೌಡ, ನನ್ನ ಮಗಳು ವರ್ಷಿತಾ ಗೌಡ, ನನ್ನ ಮಗ ಆದಿತ್ಯ ಲಕ್ಷ್ಮಣ. ಸೊ ನಾನು ನನ್ನ ಹೆಸರನ್ನ ಲಕ್ಷ್ಮಣ ಗೌಡ ಅಂತ ಇಟ್ಕೊಂಡಿಲ್ಲ ಅಷ್ಟೇ. ಬಟ್ ನಾನು ನನ್ನ ಜಾತಿ ಚೇಂಜ್ ಮಾಡ್ಕೊಂಡಿಲ್ಲ, ನಾನು ಕನ್ವರ್ಟ್ ಆಗಿಲ್ಲ ಯಾವುದಕ್ಕೂ. ಸೊ ಅದರಿಂದ ಈ ಒಂದು ಅಪಪ್ರಚಾರವನ್ನು ಬಿಡಬೇಕು.
ಇದು wrightnews.